T V forty nine News Kannada ಚಾನಲ್ಗೆ ಸ್ವಾಗತ. ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹುಕ್ಕೇರಿ ಪಟ್ಟಣದ ಉಮೇಶ್ ನಗರದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಆನೆಕಾಲು ರೋಗ ನಿರ್ಮೂಲನಾ ಕಾರ್ಯಕ್ರಮದಡಿಯಲ್ಲಿ ಆರೋಗ್ಯ ಇಲಾಖೆ ಹುಕ್ಕೇರಿ ವತಿಯಿಂದ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ನವೀನ್ ಕುಮಾರ್ ಬಾಯನಾಯಕ ಅವರನ್ನೊಳಗೊಂಡ ತಂಡ ಅಂಗನವಾಡಿ ಕಾರ್ಯಾಲಯದಲ್ಲಿ ಉಮೇಶ್ ನಗರದ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಪ್ರಜ್ವಲ್ ಕೋಚರೀಕರ, ಸುನೀಲ್ ಕಾಂಬಳೆ, ಶುಶ್ರೂಷಣಾಧಿಕಾರಿ ಉದಯ್ ಹಜಾರೆ, ಸಾರ್ವಜನಿಕ ಆರೋಗ್ಯ ಅಧಿಕಾರಿಗಳಾದ ರಾಜು ಕಲಾರ್ಕೊಪ್ಪ, ನಿಹಾಲ್ ದಾಸ್ತಿಕೊಪ್ಪ ಇವರೆಲ್ಲರೂ ರಾತ್ರಿ ಎಂಟು ಮೂವತ್ತಕ್ಕೆ ಉಮೇಶ್ ನಗರದ ರಹವಾಸಿಗಳಿಗೆ ಆನೆಕಾಲು ರೋಗದ ಕುರಿತು ತಿಳಿಸಿ ಮುನ್ನೆಚ್ಚರಿಕಾ ಕ್ರಮಕ್ಕಾಗಿ ರಾತ್ರಿ ವೇಳೆ ರಕ್ತ ಮಾದರಿ ಪರೀಕ್ಷೆಗಾಗಿ ಸಂಗ್ರಹಿಸಿಕೊಂಡರು ಹಾಗೂ ಅಡ್ಡ ಪರಿಶೀಲನೆಗಾಗಿ ಬೆಳಗಾವಿಯ ಡಿವಿಬಿಡಿಸಿಪಿ ಕಚೇರಿಯಿಂದ ಮೇಲ್ವಿಚಾರಣಾಧಿಕಾರಿಗಳು ಬಂದು ಆರೋಗ್ಯ ಶಿಕ್ಷಣವನ್ನು ನೀಡಿದರು.
ಕಾಟನ್ ತಗೊಮ್ಮ ಕೈಯಲ್ಲಿ.
ಉಮೇಶ್ ನಗರ್ ಅಂಗನವಾಡಿ ಅಂತೇಳಿ ಎಲ್ಲ ಜಾಗ ಹೇಳಿದ್ರಿ ಅವ್ರಿಗೆ.
ಆಯ್ತು ಆಯ್ತು. ಕಾಟನ್ ತಗೋರ್ ಕೈಯಾಗ. ಸರ್, ಸ್ಲೈಡ್ ಇನ್ನೊಂದು ಐವತ್ತು ಬೇಕಾಗ್ತಾವ್ರಿ ನಾಳೆಗೆ. ಅದ್ರ ನಿಮ್ಮ ಸ್ಲೈಡ್ ಇದಕ್ಕೆ.
ಆನೆ ಕಾಲು ರೋಗ ಅನ್ನೋದು ನೋಡಿದಿರಿ. ಅಲ್ಲಿ ಪ್ಯಾಟ್ಯಾಗ ಕಸ ಬರ್ತಿಗೆ ಏರಿಗೆ ಎಡಗಡೆ ಒಬ್ಬರಿಗೆ ಐತಿ, ಹಳೆ ಪೇಷಂಟ್ ಅದ ನಮ್ಗ. ಇದು ರೋಗ ಹೆಂಗೈತಿ, ಒಮ್ಮೆ ಬಂತಂದ್ರ ಇದು ಕಡಿಮೆ ಆಗಂಗಿಲ್ಲ. ಆಪರೇಷನ್ ಮಾಡ್ರೂ ಆನೆಕಾಲು ರೋಗ ಹಂಗ ಬರೋದು. ಅದಕ್ಕಾಗಿ ಇದ್ರ ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಇರ್ತೈತಿ. ಇದು ಒಳಗ ಮನುಷ್ಯ ಇದ ಒಂದು ಗುಂಗಾಡದಿಂದ ಬರ್ತೈತ್ರಿ ಈ ಕಾಯಿಲೆ.
ಒಬ್ರು ಯಾರು ಬರ್ರಿ ಈ ಕಡೆ.
ಈ ಗುಂಗಾಡ್ ಕಡಿಯೋದ್ರಿಂದ ಗುಂಗಾಡ್ ನಮ್ಮನ್ನ ಕಡಿಬೋದು, ನಿಮ್ಮನ್ನ ಕಡಿಬೋದು, ಎಲ್ಲಾರು ಕಡಿಬೋದ್ರಲ್ಲ.
ಯಾರು
ಆದ್ರೆ ಎಲ್ಲರಿಗೂ ಇದು ರೋಗ ಆಗಂಗಿಲ್ಲ. ಯಾಕಂದ್ರೆ ಯಾವ ಗುಂಗಾಡ್ ಕಡಿತೈತಿ ಅದ್ರ ಮೇಲೆ ಇರ್ತೈತಿ. ಆಮೇಲೆ ಆ ವ್ಯಕ್ತಿ ಒಬ್ಬ ಅನೇಕಾಲ್ ಇದ್ದಂತಹ ವ್ಯಕ್ತಿನ ಕಡ್ದ ಮೊದಲ ಗುಂಗಾಡ್ ಇನ್ಫೆಕ್ಟ್ ಆಗ್ತೈತಿ.
ಇಲ್ಲ, ಆ ಬಟ್ ಕೊಡು.
ಆಮೇಲೆ ಗುಂಗಾಡ್ ಇನ್ಫೆಕ್ಟ್ ಆಗಿ ಆ ಗುಂಗಾಡ್ ಚಲೋ ಐತಿ ಮನುಷ್ಯನ ಕಡಿತಂದ್ರ ಅವ್ನ್ ಏನಾಗ್ತೈತ್ರಿ, ಆನೆಕಾಲ್ ರೋಗ ಬರ್ತೈತ್ರಿ. ಅದು ಕ್ಯೂಲೆಕ್ಸ್ ಜಾತಿಯ ಸೊಳ್ಳೆ ಅಂತೀವ್ರಿ ನಾವ್ ಅದಕ್ಕೆ. ಆ ಸೊಳ್ಳೆಗೂ ಹೆಸರಿಟ್ಟಿರ್ತಾರೆ. ಆ ಕ್ಯೂಲೆಕ್ಸ್ ಜಾತಿಯ ಸೊಳ್ಳೆ ಕಡಿಯೋದ್ರಿಂದ ಆನೆಕಾಲ್ ರೋಗ ಬರ್ತೈತಿ.
ಇನ್ನೇನ್ ಟ್ರಿಕ್ ಮಾಡು.
ಈ ಆನೆಕಾಲ್ ರೋಗ ಕ್ಯೂಲೆಕ್ಸ್ ಜಾತಿಯ ಸೊಳ್ಳೆ ಎಲ್ಲಿ ಹುಟ್ಟುತ್ತಾವು? ಸರ್ವೇ ಸಾಮಾನ್ಯವಾಗಿ ನಮ್ಮಲ್ಲ ಗಟರ್ಗಳದಾವ್ರಿ.
ಸ್ಲೈಡ್ ಎಷ್ಟು ನಂಬರ್ ಐತ್ರಲ್ಲ?
ಗಟರ್ದಾಗ ಸೊಳ್ಳೆ ಹುಟ್ಟುತ್ತ ನಿಮ್ಗ ಗೊತ್ತಿತ್ತಿಲ್ಲ, ಗಟರ್ ಕಿಚ್ಪಿಚ್ ಆಯ್ತಲ್ಲ, ಸೊಳ್ಳೆ ಹತ್ತಾಕ ಪಂಚಾಯತಿ ಬೀಳ್ತಿರಲ್ಲ.
ಹನ್ನೆರಡು ನಂಬರ್, ಹನ್ನೆರಡು.
ಅವಾಗ ಕ್ಯೂಲೆಕ್ಸ್ ಜಾತಿ ಸೊಳ್ಳೆ ಯಾವ ಈ ರೋಗದ ಒಳಗೆ ರೋಗದ ಜಂತು ಇರ್ತೈತಲ್ಲ ಅವ್ರನ್ನ ಕಡಿತದ.
ಬರ್ರಿ ಈ ಕಡೆ ಅಮ್ಮ.
ಅದು ಇನ್ಫೆಕ್ಟ್ ಆಗಿ ನಿಮ್ಮನ್ನ ಕಡ್ದಾಗ ಎಲ್ಲರಿಗೂ ರೋಗ ನಿರೋಧಕ ಶಕ್ತಿ ಕಡಿಮೆ ಯಾರಿಗೆ ಇರ್ತೈತಿ ಅವ್ರಿಗೆ ಬರ್ತೈತಿ.
ಹನ್ನೆರಡು ರೀ. ಹನ್ನೆರಡು.
ಆ ಕಾರಣಕ್ಕಾಗಿ ನಾವೇನ್ ಮಾಡ್ತೀವಪ್ಪ, ಇನ್ಕ್ಯುಬೇಷನ್ ಪೀರಿಯಡ್ ಹತ್ತು ವರ್ಷಗಟ್ಲೆ ಉದ್ದೈತ್ರಿ. ಇವತ್ತು ಸೊಳ್ಳೆ ಕಡ್ದು ಹತ್ತು ವರ್ಷ ಹಿಂದಿನ ಕೇಸ್ ಅದಾವ ಇಲ್ಲಿ.
ಆ ಹತ್ತು ವರ್ಷ ಹಿಂದಿನ ಕೇಸ್ ಇರೋ ಕಾರಣಕ್ಕಾಗಿ ನಾವು ಈ ಪ್ರತಿ ಈ ಐದಾರು ವರ್ಷಕ್ಕೆ ಒಂದ್ಸರಿ ಈ ರೀತಿ ದೊಡ್ಡ ಬೃಹತ್ ಕ್ಯಾಂಪ್ ಮಾಡ್ತೇವೆ.
ಅದ್ರಾಗ ಅದ್ರೊಳಗೆ ಪಿಕ್ ಮಾಡೋದು ಒಟ್ಟ ಹೊರಗೆ ತೆಗಿಯೋಂಗಿಲ್ಲ ಒಟ್ಟ ಅದನ್ನ. ತೋರ್ಸಿಲ್ರಿ ಕೈ ಟಚ್ ಮಾಡ್ರಿ.
ನಿಮಗ್ ಗೊತ್ತಿರುದಿಲ್ಲ ಅದು.
ಇಲ್ಲಿ ತೋರಿ ಹಂಗೆ ನೆಕ್ಸ್ಟ್ ಪಿಕ್ ಮಾಡಿ.
ನಾನು ಅದನ್ನ ನನಗೂ ಇರ್ಬೋದು, ನಿಮ್ಗಟ್ಟ ಅಂತಲ್ಲ. ಈಗ ಸದ್ಯ ನನಗೇನು ತ್ರಾಸ ಆಗುದಿಲ್ಲ ಅದು. ಇನ್ನು ಹತ್ತು ವರ್ಷ ಬಿಟ್ಟ ಆಗ್ತೈತಿ ಅದು. ಅನಿಕಲ್ ರೂಪ ಅನ್ಕಾಲ್ ಬಯೋದ ಹಿಂಗ ಒಂದೇ ಮನಿಯೊಳಗ ಇಲ್ಲೇ ಪಕ್ಕದ ಬಸವಾಡ ಊರುಗಳ ಬಸವಾಡ ಊರೊಳಗಲ್ರಿ ಅದು ಮತ್ತೆ ಇನ್ಫೆಕ್ಟ್ ಆಗ್ತೈತಿ.
ಇದು ಸ್ಟಿಕ್ ಯಾವಾಗ ಯೂಸ್ ಮಾಡಿಲ್ಲ ನಾವು. ಹಾಂ, ಸ್ಲ್ಯಾಬ್.
ಅದು ಬೇರೆದವ್ರ ಕಡಿತಿಲ್ಲ, ಅವ್ರಿಗೆ ಎಟ್ಟ ಆಗ್ತೈತಿ.
ಮತ್ತು ಈ ರಕ್ತ ಟೆಸ್ಟ್ ರಾತ್ರಿ ಎಂಟರಿಂದ ಹನ್ನೆರಡು ತನಕ.
ಈಗ ಯಾಕೆ ಬರ್ಬೇಕಪ್ಪ ಅಂದ್ರ, ಈಗ ಸದ್ಯ ಸರ್ವೇ ಸಾಮಾನ್ಯವಾಗಿ ನೀವು ಎಲ್ಲಾರು ಹೆಂಗಿದ್ರಿ, ಒಂದ್ ಸ್ವಲ್ಪ ನಿದ್ದೆ ಬರಾಕ್ತಪ್ಪ.
ನಾರ್ಮಲ್ ಎಷ್ಟಿದ ನಾರ್ಮಲ್ ಎಷ್ಟಿದಾಗ.
ಆ ನಿದ್ದೆ ಬರಾಕ್ತಪ್ಪ, ನಿದ್ದೆ ಮಂಪರಿನಲ್ಲಿ ಅದು ಆಕ್ಟಿವ್ ಆಕೈತಿ, ಶರೀರ ಒಳಗ ಆಕ್ಟಿವ್ ಆಕೈತಿ.
ಹಾಂ.
ಈಗ ಮನುಷ್ಯ ಹೆಂಗ್ ಮುಂಜಾನೆ ಎದ್ದು ಪೆಟ್ಟಿಗೆ ಆಕ್ಟಿವ್ ಇರ್ತಾನ ಗೊತ್ತಿದ್ರೆ, ಸಂಜೆಗೆ ಈಗ ಏನ್ ಮಾಡ್ತಾನ್ರಿ?
ಹಾಂ, ಐತೆ ಸರ್. ಹಾಂ.
ಮಕ್ಕೋತಿರ್ತಾನ.
ಓಕೆ.
ಮಕ್ಕಳ ಒಳಗ ಮೈ ಬಾಡಿ ಒಳಗ ಅದ್ ಏನ್ ಇರ್ತೈತಲ್ರಿ, ಆ ವೈರಸ್ ಆಕ್ಟಿವ್ ಆಗ್ತೈತಿ.
ಹ್ಞೂ. ಹಾಂ ರೀ. ಹ್ಞೂ.